ಸ್ನೇಹಿತರೆ, ಎಲ್ಲರಿಗೂ ನಿತ್ಯದ ಜೀವನದಲ್ಲಿ ಬಹಳ ಬಳಕೆಯಲ್ಲಿರುವ ಐನೂರು ರೂಪಾಯಿ ನೋಟಿಗೆ ಸಂಬಂಧಿಸಿದಂತೆ ಭಾರತೀಯ ರಿಸರ್ವ್ ಬ್ಯಾಂಕ್ ಕೆಲವು ಬದಲಾವಣೆಗಳನ್ನು ಜಾರಿಗೆ ತಂದಿದೆ. ಹೌದು ಸ್ನೇಹಿತರೆ, ಭಾರತೀಯ ರಿಸರ್ವ್ ಬ್ಯಾಂಕ್ ಮತ್ತು ಕೆಲವೊಂದು ಖಾಸಗಿ ಹಾಗೂ ಸರ್ಕಾರಿ ಬ್ಯಾಂಕ್ಗಳು ಐನೂರು ರೂಪಾಯಿ ನೋಟುಗಳ ಡಿಪಾಸಿಟ್ ಹಾಗೂ ವಿತ್ಡ್ರಾವಲ್ ಸಂಬಂಧಿಸಿದಂತೆ ಕೆಲವು ಹೊಸ ನಿಯಮಗಳನ್ನು ಜಾರಿಗೆ ತಂದಿವೆ. ಹಾಗಾದರೆ ಈ ಹೊಸ ನಿಯಮಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವೀಕ್ಷಕರೇ, ಐನೂರು ರೂಪಾಯಿ ನೋಟುಗಳನ್ನು ಡಿಪಾಸಿಟ್ ಮಾಡುವಾಗ ಅಥವಾ ಹೆಚ್ಚು ಮೊತ್ತ ತೆಗೆದುಕೊಳ್ಳುವಾಗ ನಿಮ್ಮ ಗುರುತಿನ ಪ್ಯಾನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡನ್ನು ಕಡ್ಡಾಯವಾಗಿರಬೇಕು. ಹಾಗೆ ಬ್ಯಾಂಕುಗಳು ಈಗ ಕೆಲವೊಂದು ನಿರ್ದಿಷ್ಟ ಮಿತಿಗಳನ್ನು ನಿಗದಿಪಡಿಸುತ್ತಿವೆ. ಉದಾಹರಣೆಗೆ ಐನೂರು ರೂಪಾಯಿ ನೋಟಿನಲ್ಲಿ ದಿನಕ್ಕೆ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಡಿಪಾಸಿಟನ್ನು ಮಾಡಲಾಗುತ್ತಿಲ್ಲ. ಹಾಗೆ ಕೆಲವು ಎ ಟಿ ಎಮ್ಸ್ ಈಗ ಐನೂರು ರೂಪಾಯಿ ನೋಟುಗಳನ್ನು ಹೊರಡಿಸುತ್ತಿಲ್ಲ, ಬದಲಿಗೆ ನೂರು ಇನ್ನೂರು ರೂಪಾಯಿ ನೋಟುಗಳನ್ನೇ ನೀಡುತ್ತಿದ್ದಾರೆ. ಹಾಗೆ ನೀವು ಚಿನ್ನ ಪ್ರಾಪರ್ಟಿಗೆ ಖರೀದಿ ಮಾಡಬೇಕಂತಂದರೆ ನೀವು ಐನೂರು ರೂಪಾಯಿ ನೋಟು ಬಳಸಿಕೊಂಡು ಹೆಚ್ಚುವರಿ ಮೊತ್ತದ ವ್ಯವಹಾರಗಳಾದರೆ ಸಂಪೂರ್ಣ ದಾಖಲೆಯನ್ನು ಕೂಡ ನೀಡಬೇಕಾಗುತ್ತೆ. ಸ್ನೇಹಿತರೆ, ಬಹುತೇಕ ಜನರಿಗೆ ಈ ನಿಯಮಗಳ ಬಗ್ಗೆ ಮಾಹಿತಿ ಇಲ್ಲದಿರುವುದರಿಂದ ಬ್ಯಾಂಕ್ನಲ್ಲಿ ಹಲವು ಹಂಗು ಉಂಟಾಗುತ್ತಿದೆ. ಬೇಡಿಕೆ ಸಮಯದಲ್ಲಿ ನೋಟುಗಳನ್ನು ವಾಪಸ್ ತಿರಸ್ಕರಿಸುವ ಪ್ರಕರಣಗಳು ಪ್ರಕರಣಗಳು ಕೂಡ ವರದಿಯಾಗಿವೆ. ಆದ್ದರಿಂದ ಈ ಮಾಹಿತಿ ಎಲ್ಲರಿಗೂ ತಿಳಿಯಬೇಕು. ಮತ್ತು ಈ ಮಾ ಈ ನಿಯಮದ ಲಾಭಗಳು ಏನಂತಂದರೆ, ನಕಲಿ ನೋಟುಗಳು ಕಡಿಮೆಯಾಗುತ್ತದೆ, ಹಾಗೆ ಭ್ರಷ್ಟಾಚಾರ ನಿಯಂತ್ರಣ ಮತ್ತು ನಗದು ಸಂಚಾರದ ಮೇಲಿನ ಕಣ್ಣುಗಳನ್ನು ಸುಧಾರಿಸುವುದು, ಹಾಗೆ ಆರ್ಥಿಕ ಶಿಸ್ತಿಗೆ ಉತ್ತೇಜನವನ್ನು ನೀಡುತ್ತದೆ. ಸ್ನೇಹಿತರೆ, ನಿಮ್ಮ ಬ್ಯಾಂಕ್ಗೆ ಹೋಗುವ ಮೊದಲು ನೋಟುಗಳ ಪ್ರಮಾಣ ಮತ್ತು ಡಾಕ್ಯುಮೆಂಟ್ ಸಿದ್ಧವಾಗಿರಲಿ. ಎ ಟಿ ಎಂ ಬಳಸುವಾಗ ಐನೂರು ರೂಪಾಯಿ ನೋಟ್ ಲಭ್ಯವಿಲ್ಲದಿದ್ದರೆ ಗಾಬರಿಯಾಗಬೇಡಿ, ಡಿಜಿಟಲ್ ಪಾವತಿಗೆ ಆದ್ಯತೆ ಕೊಡಿ. ಸ್ನೇಹಿತರೆ, ಐನೂರು ರೂಪಾಯಿ ನೋಟುಗಳಿಗೆ ಈ ಹೊಸ ನಿಯಮಗಳು ಭವಿಷ್ಯದಲ್ಲಿ ಇನ್ನಷ್ಟು ಕಠಿಣವಾಗಬಹುದು ಬಹುದು ಸಹ ಎಂಬ ಸಾಧ್ಯತೆ ಇದೆ. ಇದರಿಂದ ನಿಮ್ಮ ಹಣ ಸುರಕ್ಷಿತವಾಗಿರಲಿ ಎಂದಾದರೆ ನಿಯಮಗಳ ಬಗ್ಗೆ ಸಂಪೂರ್ಣ ಅರಿವನ್ನು ಇಟ್ಟುಕೊಳ್ಳಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅನುಭವವನ್ನು ಹಂಚಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿ ನಿತ್ಯ ಫೈನಾನ್ಸ್ ಮಾಹಿತಿಗಾಗಿ. ಧನ್ಯವಾದಗಳು ಸ್ನೇಹಿತರೆ.